ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಬಲ ಶಿಷ್ಯರ ಛಲ ಎಂದಿಗೂ ಮರೆಯಲಾಗುವುದಿಲ್ಲ. ಶರಣಬಸವೇಶ್ವರ ಜ್ಞಾನ ವಿಕಾಸ ಪೀಠ ಪ್ರಾಥಮಿಕ ಶಾಲೆ ಶಹಾಬಾದ್ ಹಾಗೂ 1998-99ರ ಗೆಳೆಯರ ಬಳಗದ ವತಿಯಿಂದ ಗುರುವಂದನಾ ಹಾಗೂ ಸವಿ ನೆನಪುಗಳೊಂದಿಗೆ ಸ್ನೇಹಿತರ ಸಮ್ಮೇಳನ ಕಾರ್ಯಕ್ರಮವನ್ನು ಶ್ರೀನಿವಾಸ್ ಹೋಟೆಲ್ ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಸಿಗೆ ನೀರೆರೆಯುವುದರ ಮುಖಾಂತರ ಸಮಸ್ತ ಗುರುವೃಂದರಿಂದ ಉದ್ಘಾಟಿಸಲಾಯಿತು. ಅಂದು ಸಸಿಯಾಗಿ ಮೀರಿರದ ಇಂದು ಹೆಮ್ಮರವಾಗಿ ಬೆಳೆದು ನಿಂತ ಗಿಡ ಮರಗಳು ತಾವುಗಳು. ಏಕೆಂದರೆ ಆ ಬಾಲ ವ್ಯವಸ್ಥೆಯಲ್ಲಿ ಏನು ತಿಳಿಯದ ವಯಸ್ಸಿನಲ್ಲಿ ಅಕ್ಷರ ಜ್ಞಾನವನ್ನ ನೀಡಿ ಸಮಾಜದ ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುವುದು ಗುರುಗಳ ಆದ್ಯ ಕರ್ತವ್ಯವಾಗಿದೆ. ಅವರು ನೀಡಿದಂತಹ ಶಿಕ್ಷಣ, ಅರಿವು ನಿಮಗೆ ಮುಂದಿನ ದಾರಿದೀಪವಾಗಿ ಜೀವನ ಪರ್ಯಂತ ಬೆಳಗುತ್ತಿದೆ. ನಾವು ನೀಡಿದ ಅಕ್ಷರ ಇಂದು ಶ್ರೀರಕ್ಷೆಯಾಗಿದೆ ಎಂದು ಸಮಸ್ತ ಗುರುಗಳು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹಾಗೆ ಅನುಭವಗಳನ್ನು ಹಂಚಿಕೊಂಡರು. ಇಂದು ನಿಮ್ಮೆಲ್ಲರನ್ನು ಕಂಡು ಸಂತೋಷಗೊಂಡು ಗುರುಗಳಿಗೂ ಕೂಡ ನೆನೆಸಿಕೊಂಡು ಕರೆಯಿಸಿ ಗೌರವಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು. ನಮ್ಮ ಆಶೀರ್ವಾದ, ಶುಭ ಹಾರೈಕೆ ಸದಾ ನಿಮ್ಮ ಮೇಲೆ ಇರುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ವಹಿಸಿದಂತಹ ಶ್ರೀ ಬಸವರಾಜ್ ಹೊಸಕೆರೆ ಸರ್ ಅವರು ಮಾತನಾಡುತ್ತಾ, ನಮಗೆ ಕರೆಸಿ ಹಾರೈಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಇಂದು ನಿಮಗೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳನ್ನಾಗಿ ನಿರ್ಮಾಣ ಮಾಡಿದೆ. ಗುರುವಿನ ಸಂಬಂಧ ಮುಗಿಯಲಾಗದ ಅನುಬಂಧ ಎಂದು ಹೇಳಿದರು. ಗೌರವಿಸಿದ ಗುರುವೃಂದ ಹೆಸರು ಶ್ರೀ ಬಸವರಾಜ್ ಹೊಸಕೆರೆ, ಶ್ರೀ ದಾನಯ್ಯ, ಶ್ರೀಮತಿ ಕಾವೇರಿ, ಶ್ರೀಮತಿ ವತ್ಸಲಾ ಕುಲಕರ್ಣಿ, ಶ್ರೀಮತಿ ರೇಣುಕಾ ಕಂದಕೂರ್, ಶ್ರೀಮತಿ ಶಾರದಾ ಮಠ, ಶ್ರೀಮತಿ ಪಾರ್ವತಿ, ಶ್ರೀಮತಿ ಸುಮಿತ್ರಾ ತುಪ್ಪದ ಮಠ, ಶ್ರೀಮತಿ ವಿಜಯಲಕ್ಷ್ಮಿ ಹೊಸಕೇರಿ, ಶ್ರೀಮತಿ ಶಿವಲಿಂಗಮ್ಮ, ಶ್ರೀಮತಿ ಜಗದೇವಿ, ಶ್ರೀಮತಿ ರಾಜೇಶ್ವರಿ ತಾರಾಬಾಯಿ ಎಲ್ಲ ಗುರುವೃಂದಕ್ಕೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಅಶ್ವಿನಿ, ಶ್ರೀಮತಿ ದೀಪಾ, ಶ್ರೀಮತಿ ದೀಪ್ತಿ, ಶ್ರೀಮತಿ ಶಿವಶರಣಮ್ಮ, ಶ್ರೀಮತಿ ಸಿದ್ದಮ್ಮ, ಶ್ರೀ ಗಿರೀಶ್, ಶ್ರೀ ಅಮರೇಶ್, ವಿಜಯ್ ಕುಮಾರ್, ಶ್ರೀ ಮಹೇಶ್, ಶ್ರೀ ಆನಂದ್, ಶ್ರೀ ಶಿವಕುಮಾರ್, ಶ್ರೀ ರವಿಕುಮಾರ್, ಶ್ರೀ ಪ್ರವೀಣ್, ಶ್ರೀ ಕರಿಬಸಯ್ಯ ಉಪಸ್ಥಿತರಿದ್ದರು. ಶ್ರೀ ಅಮರೇಶ್ ಇಟಗೀರವರು ಸ್ವಾಗತಿಸಿದರು. ಶ್ರೀಮತಿ ರೇಣುಕಾ ಕೋಬಾಳ ನಿರೂಪಿಸಿದರು.
ಮುಂದಕ್ಕೆ ಹೋಗ್ತಿದ್ವು ಏನೋ. ಖರೇನು ನಿಜವಾಗ್ಲೂ ನಾವು ಭಾಳ ಹೊಡೆದಿವಿ. ಈಗ ಖರೆ ಖರೆ ಹೊಡೆದಿವಿ. ಒಂದ್ಸಲ ನಮ್ಮ ಅಜ್ಜಿ ಅಂತಿದ್ಲು, "ಏ, ನೀ ಭಾಳ ಹೊಡಿತಿ, ಟ್ಯೂಷನ್ ಬಂದು ಮಕ್ಳಿಗೆ ಭಾಳ ಹೊಡಿತಿ ನೀನು, ಇಷ್ಟು ಹೊಡೆದ್ರೆ ನಿಂಗೆ ಮಕ್ಕಳಾಗಲ್ಲ ನೋಡು ಮುಂದೆ."
ಭಾಳ ಸಲ ನಮ್ಮ ಅಜ್ಜಿ ಬೈದಾಳ, ನೀ ಭಾಳ ಹೊಡಿತೀಯ, ಹಂಗೆಲ್ಲ ಹೊಡಿಬೇಡ ನೋಡು, ನೀವು ಮಕ್ಕಳಿಗೆ ಇಷ್ಟು ಹಿಂಸೆ ಕೊಡ್ತೀನಿ, ನಿಮ್ಮ ಮಕ್ಕಳಾಗಲ್ಲ ನೋಡು ಅಂತ ಬೈತಿದ್ಲು. ಆದ್ರೂ ಇಲ್ಲ, ಏನಾರ ಆಗಲಿ ಒಟ್ಟು ನಮಗೇನೋ ದ್ವೇಷದಿಂದ ಹೊಡೆದಿಲ್ಲಲ್ಲ ನಾವು ನಿಮಗೆಲ್ಲ. ಏನೋ ಒಂದು ಹಂತಕ್ಕೆ ಬರಬೇಕು, ಫೀಸ್ ಕೊಡ್ತಾರ, ಅವ್ರ ಮಕ್ಕಳು ಮುಂದೆ ಬರ್ಬೇಕನ್ನೋ ಉದ್ದೇಶದಿಂದ ನಾವೇನು ಮಾಡೀವಿ ಅಂದ್ರೆ ಹೊಡೆದೀವಿ. ಇಷ್ಟೆಲ್ಲ ನೀವು ನೆನೆಸಿದ್ರೆ ಭಾಳ ಖುಷಿ ಆಯಿತು.
ಎರಡು ದೊಡ್ಡ ದೊಡ್ಡ ಪೊಸಿಷನ್ದಾಗಿದ್ದಾರೆ. ಅವ್ರು ಏನ್ ಮಾಡಿದ್ರು ನಂಗೆ ಏನ್ ಅನಿಸ್ಲಿಲ್ಲ. ಆದ್ರೆ ಈಕಿ ಬರೀ ಒಂದ್ ಕಪ್ ಚಹಾ ಹೇಳಿದ್ಲಲ್ಲ, ಅಷ್ಟು ಖುಷಿ ಆಗ್ತದೆ. ಹಿಂಗಾಗಿ ಮುಂದೆ ಬರ್ರಿ, ಏನೇ ಚಲೋ ಕೆಲಸ ಮಾಡಿ ಮುಂದೆ ಬರ್ರಿ, ಭಾಳ ಖುಷಿ ಆಗ್ತದೆ. ನೀವೆಲ್ಲರ ಹೊಂಟ್ರೆ ನನ್ನ ಮಕ್ಕಳು ಅಂತ ಹೇಳ್ತೀವಿ. ಬರೀ ನಾವು ಎರಡೇ ನನ್ನ ಮಕ್ಕಳಲ್ಲ, ಇನ್ ನೀವೆಲ್ಲರೂ ನೋಡಿದಾಗ ಎಷ್ಟು ಖುಷಿ ಅನಿಸ್ಲಿಕ್ಕತ್ತದ, ಎಷ್ಟು ಚಲೋ ಇದ್ದೀರಲ್ಲ ಅಂತ ಅನಿಸ್ಲಿಕ್ಕತ್ತದ.
ಓಕೆ.